ಹಾಯ್ ಎಲ್ರಿಗೂ. ನೋಡಿ, ಇವತ್ತು ಕೇಕ್ ಮಾಡಿದ್ದೀನಿ. ಮಿಂಚುಗೆ ಇಷ್ಟ ಅಂತಂದ್ಬಿಟ್ಟು, ಅಂದರೆ ಏನಾದ್ರು ತಿನ್ನಕ್ಕೆ ಕೊಡಮ್ಮ ಕೊಡಮ್ಮ ಅಂತ ಕೇಳ್ತಾ ಇದ್ದ. ಸೊ ಅದಕ್ಕೆ ಕೇಕ್ ಮಾಡಿದ್ದೀನಿ. ಅಂದರೆ ಪ್ಲೈನ್ ಕೇಕು, ಇದೇನೂ ಇಲ್ಲ, ಓಕೆನಾ? ಇದನ್ನು ತೆಗೆದು ತೋರಿಸ್ತೀನಿ ಹೇಗೆ ಬಂದಿದೆ ಅಂತಂದ್ಬಿಟ್ಟು. ಈ ರಿಸಿ recipe ಬೇಕಂತಂದರೆ ಕಮೆಂಟ್ ಹಾಕಿ, ನಾನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅದು ಮತ್ತು ಇಂಗ್ರೀಡಿಯೆಂಟ್ಸ್ ಎಷ್ಟು ಹಾಕಬೇಕು, ಹೇಗೆ ಹಾಕ್ಬೇಕು ಅನ್ನೋದನ್ನು ನಾನು ನಿಮಗೆ ಎಕ್ಸಾಕ್ಟಾಗಿ ತೋರಿಸ್ತೀನಿ. ಓಕೆ, ಬನ್ನಿ ಇವಾಗ ಕೇಕ್ನ ಅನ್ಮೋಲ್ಡ್ ಮಾಡೋಣ. ನೋಡಿ, ಅನ್ಮೋಲ್ಡ್ ಮಾಡಿದ್ದೀನಿ. ಸ್ವಲ್ಪನೂ ಕಚ್ಕೊಂಡಿಲ್ಲ, ಅಂದರೆ ಇದು ಕಾಮನಾಗಿ ಇಷ್ಟು ಕಚ್ಕೊಳ್ಳುತ್ತೆ, ಬಟ್ ನೀಟಾಗಿ ಬಂದಿದೆ. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ವಾವ್, ಸಖತ್ತಾಗಿದೆ. ಈ ರೀತಿ ನೀವು ಮಕ್ಕಳಿಗೆ ಒಂದ್ಸರಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಸಮ್ಮರ್ ಬಂದಿದೆ ಅಲ್ವಾ, ಸೊ ಮನೇಲಿ ಇರ್ತಾರೆ. ಈ ರೀತಿ ಮಾಡಿಕೊಟ್ರೆ ನಿಜಕ್ಕೂ ಇಷ್ಟಪಟ್ಟು ತಿಂತಾರೆ. ಆನಂತರ ಯಾರ್ದನ್ನ ಬರ್ಡೇ ಇತ್ತು ಅಂತಂದರೆ ಖಂಡಿತ ಈ ರೀತಿ ಟ್ರೈ ಮಾಡ್ಬೋದು. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕಟ್ ಮಾಡೋಣ. ಓಕೆ, ಕಟ್ ಮಾಡಿ ತೋರಿಸ್ತೀನಿ. ವಾವ್, ಸಖತ್ ಸ್ಪಾಂಜಿಯಾಗಿ ಬಂದಿದೆ. ಸೀರಿಯಸ್ಲಿ ನನಗೆ ಖುಷಿ ಆಗ್ತಾ ಇದೆ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ವಿತ್ ಎಗ್, ಓಕೆನಾ? ಓಕೆ, ಸತೀಶ್ ಅವ್ರಿಗೆ ಕೊಡೋಣ ಮತ್ತು ಮಿಂಚುಗೆ ಕೊಡೋಣ. ಏನು ಹೇಳ್ತಾರೆ ಫೀಡ್ಬ್ಯಾಕ್ ತೊಗೊಳ್ಳೋಣ. ಓಕೆ ಚಿನ್ನಿ, ಕೇಕ್ ಮಾಡಿದ್ದೀನಿ, ಹೇಗೆ ಬಂದಿದೆ ಅಂತ ಹೇಳು. ತಗೋ ಬಾ ಮಿಂಚು, ತಗೋ. ಚೆನ್ನಾಗಿ ಬಂದಿದ್ಯಾ? ನಿಜ ನಿಜ ಚೆನ್ನಾಗಿ ಬಂದಿದ್ಯಾ? Thank you. ತಗೋ ಮಿಂಚು, ತಿಂದು ನೋಡಿ ಬೇಗ. ಇಷ್ಟ ಆಯ್ತಾ? ನಿಜ? Thank you, enjoy. Happy birthday to you, happy birthday to you.